ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashreechannabasavanna, Sri Ganga Yoga ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, bengaluru, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ kidneystone ಮತ್ತು ಗಾಲ್ ಬ್ಲಾಡರ್ ಸ್ಟೋನನ್ನು ನಿವಾರಣೆ ಮಾಡಿಕೊಳ್ತಕ್ಕಂಥ manemaddu ನ್ನು ನೋಡೋಣ. Kidney stone, gall bladder stone ಬರಲಿಕ್ಕೆ ಪ್ರಮುಖ ಪ್ರಧಾನ ಕಾರಣಗಳನ್ನು ನಾವು ನೋಡೋದಾದರೆ, ಹೆಚ್ಚಾಗಿ ಔಷಧಿಗಳನ್ನ ತೆಗೆದುಕೊಳ್ಳೋದು, ರಾಸಾಯನಿಕ ಔಷಧಿಗಳನ್ನ ತೆಗೆದುಕೊಳ್ಳೋದು, ಅದರ ಒಂದು ಟಾಕ್ಸಿಸಿಟಿಯಿಂದನೂ ಕೂಡ kidney stone, gall bladder stone ಆಗ್ತದೆ. ಅಜೀರ್ಣ ಮತ್ತು malabaddate ಸಮಸ್ಯೆಯಿಂದ, ಆಮೇಲೆ ಫಾಸ್ಟ್ ಫುಡ್ಡು, ಜಂಕ್ ಫುಡ್ಗಳನ್ನು ತಿನ್ನೋದ್ರಿಂದ, ಆಮೇಲೆ ಬೀಡಿ, ಸಿಗರೇಟ್, ಗುಟ್ಕಾ, ತಂಬಾಕು, ಸರಾಯಿ ಇಂಥ ದುಶ್ಚಟಗಳಿಂದ, ಟೀ ಕಾಫಿ ಹೆಚ್ಚಾಗಿ ಕುಡಿಯೋದ್ರಿಂದ, ಹಾಗೂ ಸಮಯಕ್ಕೆ ಸರಿಯಾಗಿ ನಿದ್ರೆ ಮಾಡದೆ, ರಾತ್ರಿ ಬೇಗ ಮಲಗದೆ ಬೆಳಗ್ಗೆ ಬೇಗ ಏಳದೆ ಇರೋದ್ರಿಂದ ಪಿತ್ತ ಪ್ರಕೋಪ ಆಗುತ್ತೆ, ವಾತ ಪ್ರಕೋಪ ಆಗುತ್ತೆ, ಜೀರ್ಣಾಂಗ ವ್ಯವಸ್ಥೆ ತೊಂದರೆ ಉಂಟಾಗುತ್ತೆ. ಈ ಎಲ್ಲ ಕಾರಣಗಳಿಂದ ನಮ್ಮಲ್ಲಿ ಏನಾಗುತ್ತೆ ಅಂತ ಹೇಳಿದರೆ ಗಾಲ್ ಬ್ಲಾಡರ್ ಮತ್ತು ಕಿಡ್ನಿ ಸ್ಟೋನ್ಗಳು ಆಗ್ತವೆ. ಈ ಎಲ್ಲ ಕಾರಣದಿಂದ ಆಗ್ತಕ್ಕಂಥ ಒಂದು ಏನಂತ ಹೇಳಿದ್ರೆ ರೋಗಶಾಸ್ತ್ರ ಏನಂತ ಹೇಳಿದ್ರೆ, ಪ್ಯಾಥೋಫಿಸಿಯಾಲಜಿ ಏನಂತ ಹೇಳಿದ್ರೆ, ಎಲ್ಲ ಕಾರಣದಿಂದಾಗಿ ಮುಖ್ಯವಾಗಿ ನಮ್ಮ ಶರೀರದಲ್ಲಿ ಜೀರ್ಣಾಂಗ ವ್ಯವಸ್ಥೆ ಹಾಳಾಗುತ್ತೆ, ಚೆನ್ನಾಗಿ ಜೀರ್ಣ ಆಗೋದಿಲ್ಲ, ಸರಿಯಾಗಿ ಮಲ ವಿಸರ್ಜನೆ ಆಗೋದಿಲ್ಲ. ಅವಾಗೇನಾಗುತ್ತೆ, ಅಜೀರ್ಣದಿಂದ ಆಮಪಿತ್ತ ಉತ್ಪತ್ತಿಯಾಗುತ್ತೆ, malabaddate ಯಿಂದ ಆಮಪಿತ್ತ ಉತ್ಪತ್ತಿಯಾಗುತ್ತೆ. ಆ ಆಮಪಿತ್ತ, ಆಮವಾತ ರಕ್ತಕ್ಕೆ ಸೇರ್ಕೊಳ್ತದೆ. ಆ ರಕ್ತಕ್ಕೆ ಸೇರ್ಕೊಂಡಿರ್ತಕ್ಕಂಥ ಒಂದು ಆಮವನ್ನು ನಮ್ಮ ಶರೀರ ಏನು ಮಾಡುತ್ತೆ, ರಕ್ತದಲ್ಲಿದ್ದರೆ ಎಲ್ಲ ಆರ್ಗನ್ಸ್ಗಳು ಹಾಳಾಗ್ತವೆ ಅಂತೇಳಿ ಎಲ್ಲಾದರೂ ಒಂದು ಕಡೆ ಸ್ಟೋರ್ ಮಾಡೋಣ ಅಂತೇಳಿ ಅದನ್ನು ಒಂದು ಕಡೆ ಅಕ್ಯುಮುಲೇಷನ್ ಮಾಡುತ್ತೆ, ಸಂಗ್ರಹಿಸುತ್ತೆ. ಅದೆಲ್ಲಿ ಕಿಡ್ನಿಯಲ್ಲಾಗ್ಬೋದು, ಪಿತ್ತಕೋಶದಲ್ಲಾಗ್ಬೋದು. ಆ ಪಿತ್ತದ ಸಂಗ್ರಹಣೆಯೇ ಸ್ಟೋನ್ ಅಂತ ಕರೀತಾರೆ. ಆಮಪಿತ್ತ ಮತ್ತು ಆಮವಾತದ ಸಂಗ್ರಹಣೆ ಅದು. ಆಮ ಅಂದರೆ ಟಾಕ್ಸಿಸಿಟಿ, ಟಾಕ್ಸಿನ್. ಎಲ್ಲಿ ಟಾಕ್ಸಿನ್ ಅಕ್ಯುಮುಲೇಷನ್ ಆಗಿ ಅದು ಗಂಟು ಥರ ಆಗುತ್ತೆ, ಅದೇ ಪಿತ್ತದ ಉಂಡೆ, ಅದೇ ಪಿತ್ತದ stone, gall bladder stone, kidney stone ಅಂತ ಕರಿತೇವೆ. ಅಲ್ಲಿ pH value ಸಂಪೂರ್ಣವಾಗಿ ಇಂಬ್ಯಾಲೆನ್ಸ್ ಆಗಿರುತ್ತೆ. ನಾವು pH ವ್ಯಾಲ್ಯೂನ ಬ್ಯಾಲೆನ್ಸ್ ಮಾಡಿಕೊಂಡ್ರೆ ತಾನೇ ಡೈಲ್ಯೂಟ್ ಆಗುತ್ತೆ ಅದು. ಅದಕ್ಕಾಗಿ ಇದನ್ನು ಸರಿಯಾಗಿ ನಾವು ತಿಳ್ಕೊಬೇಕು. ಅದಕ್ಕೆ manemadduಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಮೊದಲನೇದು, ಪಿತ್ತ ದೋಷದಿಂದ ಸಂಪೂರ್ಣವಾಗಿ ಆ ಒಂದು ಸಮಸ್ಯೆಯಾಗಿ ಗಾಲ್ ಬ್ಲಾಡರ್ ಸ್ಟೋನ್ ಜಾಸ್ತಿ ಆದಾಗ ಅದಕ್ಕೆ ಏನು ಮಾಡ್ಬೇಕನ್ನೋದು ತಿಳ್ಕೊಳ್ಳೋಣ. ಆಮೇಲೆ ಕಿಡ್ನಿ ಸ್ಟೋನಿಗೆ ಹೇಳ್ತೇನೆ. 5 ದಿನ ಸಂಪೂರ್ಣವಾಗಿ ನೀವು ಸೇಬು ಹಣ್ಣನ್ನು ತಿನ್ನಬೇಕು. 5 ದಿನ ಏನೂ ತಿನ್ನಂಗಿಲ್ಲ, ಊಟನೇ ಮಾಡೋಂಗಿಲ್ಲ. 5 ದಿನ ಬರೀ ಸೇಬು ಹಣ್ಣು, ಆ್ಯಪಲ್ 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 ಆ್ಯಪಲ್, ದಿನಕ್ಕೆ 10 ಸರಿ ಬೇಕಾದ್ರೂ ತಿನ್ನಿ, ಸೇಬು ಹಣ್ಣು ತಿನ್ನಬೇಕು. 5ನೇ ದಿನ ರಾತ್ರಿ, 5 ದಿನ ಸಂಪೂರ್ಣವಾಗಿ ತಿಂದು 5ನೇ ದಿನ ರಾತ್ರಿ ಏನು ಮಾಡಬೇಕಂದ್ರೆ, ಎಪ್ಸಮ್ ಸಾಲ್ಟ್ ಅಂತ ಸಿಗ್ತದೆ, ಅದನ್ನು ಸಂಜೆ 6 ಗಂಟೆಗೆ ಒಂದು ಗ್ಲಾಸ್ ಬಿಸಿನೀರಿನಲ್ಲಿ ಒಂದು ಅರ್ಧ ಚಮಚ ಸಾಲ್ಟ್ ಹಾಕ್ಕೊಂಡು ಕುಡಿಯೋದು. ಮತ್ತು 7 ಗಂಟೆಗೆ ಮತ್ತೊಂದು ಗ್ಲಾಸ್ ಬಿಸಿನೀರಿನಲ್ಲಿ ಒಂದು ಅರ್ಧ ಚಮಚ ಸಾಲ್ಟ್ ಹಾಕ್ಕೊಂಡು ಕುಡಿಯೋದು. ಹೀಗೆ 2 ಸರಿ ಕುಡಿಯೋದು. ಇದಾದಮೇಲೆ 9 ಗಂಟೆಗೆ ಏನು ಮಾಡಬೇಕಂದ್ರೆ, ಅರ್ಧ ಗ್ಲಾಸು ನಿಂಬೆಹಣ್ಣಿನ ಒಂದು ಜ್ಯೂಸು, 1 ಅಥವಾ 1.5 ನಿಂಬೆಹಣ್ಣನ್ನು ಹಿಂಡಿ ಒಂದು ಅರ್ಧ ಗ್ಲಾಸ್ ಜ್ಯೂಸ್ ಮಾಡ್ಕೊಳ್ಳಿ. ಅದರಲ್ಲಿ ಅರ್ಧ ಗ್ಲಾಸು ಆಲಿವ್ ಆಯಿಲನ್ನು ಹಾಕಿ ಅದನ್ನು ಮಿಶ್ರಣ ಮಾಡಿ ರಾತ್ರಿ ಕುಡೀರಿ 9 ಗಂಟೆಗೆ. ಕುಡಿದು ಏನು ಮಾಡಬೇಕು, ಒಂದು ಅರ್ಧ ಗಂಟೆ ಆದಮೇಲೆ ಒಂದು ಗ್ಲಾಸ್ ನೀರು ಕುಡಿಯೋದು, ಮತ್ತೊಂದು ಅರ್ಧ ಗಂಟೆ ಆದಮೇಲೆ ಮತ್ತೊಂದು ಗ್ಲಾಸ್ ನೀರು ಕುಡಿಯೋದು. ಹೀಗೆ 10, 10:30ವರೆಗೂ ಅರ್ಧ ಅರ್ಧ ಗಂಟೆಗೆ ಒಂದು ಸಲ, 9ರಿಂದ 10:30ವರೆಗೂ ಅಂದರೆ ಒಂದು 3 ಸಲ, ಒಂದು ಅರ್ಧ ಗಂಟೆಗೆ ಒಂದೊಂದು ಸಲ 3 ಸಲ ನೀರು ಕುಡೀರಿ ಒಂದೊಂದು ಗ್ಲಾಸ್. ಕುಡಿದು ಮಲಗಬೇಕಾದ್ರೆ ಒಂದ್ಸಲ ಮೂತ್ರ ವಿಸರ್ಜನೆ ಮಾಡಿ ಮಲ್ಕೊಳ್ಳಿ. ಈ ಥರ ಮಾಡಿ ಬೆಳಗ್ಗೆ ಎದ್ದ ತಕ್ಷಣ ಮೋಷನಲ್ಲಿ ಹಸಿರು ಹಸಿರು ಗಂಟು ಗಂಟು ಥರ ಬೀಳುತ್ತೆ. ಮೋಷನ್ ಸರಿಯಾಗಿ ಗಮನಿಸಬೇಕು. ಟಾಯ್ಲೆಟಲ್ಲಿ ತೇಲ್ತಾ ಇರ್ತಾವೆ ಹಸಿರು ಗಂಟುಗಳು, ಅವೇ ಪಿತ್ತಕೋಶದ ಕಲ್ಲು ಬಿದ್ದಿದ್ದಾವೆ ಅಂತ ಅರ್ಥ. ಹಾಗೆ ಮಾಡಿಕೊಂಡು ಆಮೇಲೆ ಬೇಕಾದ್ರೆ ನೀವು ಒಂದು ವಾರ 15 ದಿವಸ ಆದಮೇಲೆ ಸ್ಕ್ಯಾನಿಂಗ್ ಮಾಡಿಸ್ಕೊಳ್ಳಿ. ಪಿತ್ತಕೋಶದಲ್ಲಿರ್ತಕ್ಕಂಥ ಕಲ್ಲೆಲ್ಲ ಬಿದ್ದು ಹೋಗಿರ್ತವೆ. ಪಿತ್ತಕೋಶದಲ್ಲಿ ನೀಟಾಗಿ ಯಾವುದೋ ರೀತಿ ಸಮಸ್ಯೆ ಇಲ್ದಂಗೆ ನಿಮಗೆ ಸ್ಕ್ಯಾನಿಂಗ್ ರಿಪೋರ್ಟು ಬರ್ತದೆ. ಕೆಲವೊಬ್ಬರಿಗೆ ಒಂದು ಸರಿ ಮಾಡಿದಾಗ ಕೆಲವೊಂದು ಸ್ಟೋನ್ಗಳು ಬೀಳ್ತವೆ. ಇನ್ನೂ ಸ್ವಲ್ಪ ಸ್ಟೋನ್ ಉಳಿದಿತ್ತಂದರೆ ಮತ್ತೊಂದು 15-20 ದಿವಸ ಬಿಟ್ಟು ಮತ್ತೊಂದು ಸರಿ ಇದೇ ರೀತಿ ಮಾಡೋದು. ಮತ್ತು ಸ್ಟೋನ್ ಸೈಜ್ ಕಡಿಮೆ ಆಗಿದೆ, ಇನ್ನೂ ಸ್ವಲ್ಪ ಉಳಿದೆ ಅಂದರೆ ಮತ್ತೊಂದು 15 ದಿವಸ ಬಿಟ್ಟು 20 ದಿವಸ ಬಿಟ್ಟು ಮತ್ತೊಂದು ಸರಿ ಮಾಡೋದು. 90% ಜನರಿಗೆ ಒಂದು ಸರಿ ಮಾಡಿದ್ರೆ ಸಾಕು. ಇನ್ನು 10% ಜನರಿಗೆ ತುಂಬ ದೋಷಗಳಿತ್ತು, ತುಂಬ ದೊಡ್ಡ ಸೈಜ್ ಇತ್ತಂದರೆ ಒಂದು 2-3 ಸರಿ, ಒಂದು 15 ದಿವಸ ಗ್ಯಾಪಲ್ಲಿ ಒಂದು 2-3 ಸರಿ ಮಾಡಿದ್ರೆ ಅದು ವಾಸಿ ಆಗ್ತದೆ. ಇದು ಪಿತ್ತಕೋಶದ ಕಲ್ಲಿಗೆ. ಮತ್ತು ಪಿತ್ತಕೋಶದ ಕಲ್ಲಿಗೆ ಇನ್ನೊಂದು manemaddu ಅಂತ ಹೇಳಿದ್ರೆ, ಬೆಳಗ್ಗೆ ಎದ್ದು ಏನು ಮಾಡಬೇಕು ಅಂತ ಹೇಳಿದ್ರೆ, ಇದೆಲ್ಲ ಮುಗಿದ ಮೇಲೆ ಮತ್ತು ಅದು ಸ್ವಲ್ಪ ಸ್ಟೋನ್ ಇತ್ತು ಅಂದರೆ ಇದೆಲ್ಲ ಮುಗಿದ ಮೇಲೆ ಕಾಡು ಬಸಳೆ ಸೊಪ್ಪಿನ ಎಲೆಯನ್ನು ಒಂದು 4 ಎಲೆಯನ್ನು ಮತ್ತು ಅದ್ರ ಜೊತೆಗೆ ಇಂಗ್ಲಾರದ ಹಣ್ಣಿನ ಉಂಡೆ, ಕಡಲೆಕಾಳು ಗಾತ್ರದಷ್ಟು ಉಂಡೆ ಮಾಡಿಕೊಂಡು ಆ ಒಂದು 4 ಉಂಡೆಗಳನ್ನು ತಿಂದು ಒಂದು ಎಳ್ನೀರು ಕುಡಿಯೋದು ಬೆಳಗ್ಗೆ. ಸಾಯಂಕಾಲನೂ ಕೂಡ ಅಷ್ಟೇ, ಎಲೆ ತಿಂದು ಆ ಉಂಡೆ ತಿಂದು ಆ ಉಂಡೆ ನುಂಗಿ ಒಂದು ಗ್ಲಾಸು ಎಳ್ನೀರು ಕುಡಿಯೋದು. ಸಾಯಂಕಾಲ 6 ಗಂಟೆಗೆ, ಬೆಳಗ್ಗೆ 6 ಗಂಟೆಗೆ 2 ಸಲ ಮಾಡೋದು. ಈ ರೀತಿ ಮಾಡೋದ್ರಿಂದನೂ ಕೂಡ ಇಂಗಲಾರದ ಹಣ್ಣು ಅಂತ ಹೇಳಿದ್ರೆ ಇಂಗಲಾರದ ಗಂಟುಗಳನ್ನು, ಗಡ್ಡೆಗಳನ್ನು ಕರಗಿಸ್ತಕ್ಕಂಥ ಶಕ್ತಿ ಇದೆ. ಎಳ್ನೀರು ಕೂಡ ಆ ಒಂದು ಪಿತ್ತಾಂಶವನ್ನು ಶಮನ ಮಾಡ್ತಕ್ಕಂಥ ಶಕ್ತಿ ಇದೆ. ಕಾಡು ಬಸಳೆ ಸೊಪ್ಪಲ್ಲೂ ಕೂಡ ಪಿತ್ತಾಂಶದಿಂದ ಉಂಟಾಗಿರ್ತಕ್ಕಂಥ ಗಂಟುಗಳನ್ನು ಶಮನ ಮಾಡುವ ಶಕ್ತಿ ಇರೋದ್ರಿಂದ ಪಿತ್ತಕೋಶದ ಕಲ್ಲಿಗೆ ಇದು ಪರಿಹಾರ. ಒಂದು 21 ದಿವಸ ಮಿನಿಮಮ್, ಒಂದು 2-3 ತಿಂಗಳು ಮ್ಯಾಕ್ಸಿಮಮ್ ಇದನ್ನು ಸೇವನೆ ಮಾಡ್ಬೋದು. ಇನ್ನು ಕಿಡ್ನಿ ಸ್ಟೋನ್ಗೆ ಇದೇ ರೆಮಿಡಿ ಉಪಯೋಗ ಆಗುತ್ತೆ. ಕಾಡಬಸಳೆ ಸೊಪ್ಪಿನ ಎಲೆ, ಇಂಗ್ಲಾರದ ಹಣ್ಣು ಮತ್ತು ಎಳೆನೀರು, ಇದೇ ಸೇಮ್ ರೆಮಿಡಿಯನ್ನು ಪ್ರಯೋಗ ಮಾಡ್ಬೋದು. ಅದರ ಜೊತೆ ಜೊತೆಗೆ ನಾವೇನು ಮಾಡೋದು ಅಂತ ಹೇಳಿದ್ರೆ, ಈ ನೆಗ್ಗಿಲು ಮುಳ್ಳು ಅಂತ ಬರ್ತದೆ, ಗೋಕ್ಷುರ. ಆ ನೆಗ್ಗಿಲು ಮುಳ್ಳನ್ನು ಜಜ್ಜಿ ಒಂದು 2 ಚಮಚ ನೆಗ್ಗಿಲು ಮುಳ್ಳನ್ನು ಜಜ್ಜಿ ಅದನ್ನು 4 ಗ್ಲಾಸ್ ನೀರಲ್ಲಿ ಕುದಿಸಿ, ಕುದ್ದು ಕುದ್ದು ಅದು 1 ಗ್ಲಾಸಿಗೆ ಇಳಿಬೇಕು. ಅದನ್ನು ಸೋಸಿ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿದ್ರಿಂದನೂ ಕೂಡ kidneystone ಅತಿ ವೇಗದಲ್ಲಿ ಕರಗುತ್ತೆ. ಇದಿಷ್ಟು kidneystone ಮತ್ತು ಪಿತ್ತಕೋಶದ ಕಲ್ಲಿಗೆ manemadduಗಳು. ಈ manemadduಗಳನ್ನು ಮಿನಿಮಮ್ 1 ತಿಂಗಳು, ಮ್ಯಾಕ್ಸಿಮಮ್ 3 ತಿಂಗಳು ಮಾಡ್ಬೋದು.
ಆ ಆ್ಯಪಲ್ ಡೈಟ್ ಅಂತ ಹೇಳಿದ್ನಲ್ಲ, ಅದನ್ನು 5 ದಿವಸದ ಡೈಟ್ ಅದು. ಅದು ಸ್ಟೋನ್ ಒಂದೇ ಸರಿ ಕರಗ್ತಂದರೆ ಒಂದು ಸರಿ ಮಾಡಿದರೆ ಸಾಕು. ಆಮೇಲೆ ಸ್ವಲ್ಪ ಸ್ವಲ್ಪ ಉಳಿತಂದರೆ ಒಂದು 15 ದಿವಸ 20 ದಿವಸ ಗ್ಯಾಪಲ್ಲಿ ಮತ್ತೊಂದು 2-3 ಸಲ ಮಾಡೋದು. ಹೀಗೆ ಮಾಡೋದ್ರ ಮೂಲಕ ತಾವು ಇಂಥ ಸಮಸ್ಯೆಗಳಿಂದ ಪರಿಹಾರವನ್ನು ಕಂಡುಕೊಳ್ಬೋದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಭಾಳ ಜನರು ಪಿತ್ತಕೋಶ ತೆಗೆಸ್ತಾರೆ, ಅದು ಭಾಳ ಡೇಂಜರ್. ಅದಕ್ಕೆ ಈ ವಿಚಾರನ ಎಲ್ಲರಿಗೂ ಶೇರ್ ಮಾಡಿ ನೂರಾರು ಜನರ ಜೀವನವನ್ನು ಉಳಿಸಿರುವ ಪುಣ್ಯ ನಿಮಗೆ ಸಿಗ್ತದೆ. ಮೊದಲು ನಾವು ಒಳ್ಳೆಯ ವಿಚಾರಗಳನ್ನು ತಿಳ್ಕೊಳ್ಳೋ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ತಿಳ್ಕೊಂಡ ಮೇಲೆ ಆ ವಿಚಾರವನ್ನು ಎಲ್ಲರಿಗೂ ಹರಡಬೇಕು. ಇದೇ ಪುಣ್ಯದ ಕೆಲಸ. ಸತ್ತ ಮೇಲೆ ಏನೂ ತೊಗೊಂಡು ಹೋಗಲ್ಲ ನಾವು, ಪಾಪ ಪುಣ್ಯ ಎರಡೇ. ಅದಕ್ಕಾಗಿ ಪುಣ್ಯವಂತರಾಗಿ ಬದುಕಿದರೆ ನಾವು ಹುಟ್ಟಿದ್ದಕ್ಕೆ ಸಾರ್ಥಕತೆ ಆಗ್ತದೆ. ಈ ವಿಚಾರವನ್ನು ಎಲ್ಲರಿಗೂ ಶೇರ್ ಮಾಡಿದ್ರೆ ನಮ್ಮ ಪುಣ್ಯ ಸಿಗ್ತದೆ. ಜೊತೆ ಜೊತೆಗೆ ನಮ್ಮ ಆಶ್ರಮದಲ್ಲಿ 5 ದಿನದ ಯೋಗ ತರಬೇತಿ ಶಿಬಿರ ಇದೆ. ನಮ್ಮ ಉದ್ದೇಶ ಏನಂದರೆ ಆರೋಗ್ಯ ಜ್ಞಾನವನ್ನು ಕೊಡೋದು. ಔಷಧಿಯನ್ನು ಕೊಟ್ಟರೆ ಏನಾಗ್ತದೆ, ನೀವು ಔಷಧಿಗಳಿಗೆ ಗುಲಾಮರಾಗ್ತೀರಿ, ಆಸ್ಪತ್ರೆಗಳಿಗೆ ಗುಲಾಮರಾಗ್ತೀರ. ಆರೋಗ್ಯದ ವಿಚಾರಗಳನ್ನು ಹೇಳೋದು, ಆರೋಗ್ಯದ ವಿಚಾರವನ್ನು ತಿಳಿಸೋದು, ನೀವೇ ಸ್ವಯಂ ಆರೋಗ್ಯವನ್ನು ನಿಮ್ಮಲ್ಲಿ ಸೃಷ್ಟಿ ಮಾಡ್ಕೊಳ್ಬೇಕು. ಅದಕ್ಕಾಗಿ 5 ದಿವಸ ಅಲ್ಲಿ ಆಹಾರ ಪದ್ಧತಿ, ಜೀವನ ಕ್ರಮ, ಯೋಗ, ಇದರ ಮೂಲಕವಾಗಿ ರೋಗ ಬಂದವರು ಗುಣಪಡಿಸ್ಕೊಳ್ಳೋದು ಹೇಗೆ, ರೋಗ ಬರದೇ ಇರೋರು ರೋಗ ಬರದಂತೆ 100 ವರ್ಷ ಚೆನ್ನಾಗಿರೋದು ಹೇಗೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೇವೆ. ಆಸಕ್ತಿ ಇರೋರು ಶಿಬಿರಕ್ಕೆ ಭಾಗವಹಿಸಿ. ಭಕ್ತಿಯ ಶರಣಾರ್ಥಿ.